ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯ ಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. JEEth media network ವಾಹಿನಿಯ ದಾರಿದೀಪ ವಿಶೇಷ ನೇರ ಪ್ರಸಾರದ ಕಾರ್ಯಕ್ರಮ ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ನೇರ ಪ್ರಸಾರದ ಕಾರ್ಯಕ್ರಮ ಆರಂಭ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ನಿನ್ನೆ ಸಂಭ್ರಮದಿಂದ ವಿಜೃಂಭಣೆಯಿಂದ ಯುಗಾದಿ ಹಬ್ಬವನ್ನ ಎಲ್ಲರೂ ಆಚರಣೆ ಮಾಡಿದ್ದೀವಿ. ಈ ಯುಗಾದಿ ಹಬ್ಬ ಕಳೆದು ಏನು ಮೊದಲನೆಯ ಶುಕ್ರವಾರ ಬರುತ್ತೆ, ಆ ಶುಕ್ರವಾರದಂದು ನೋಡಿ ಒಂದೇ ಒಂದು ಏಲಕ್ಕಿ ಮತ್ತು ಒಂದು ಲವಂಗದಿಂದ ಈ ಒಂದು ಚಿಕ್ಕ ಅನುಷ್ಠಾನವನ್ನ ಮಾಡಿಕೊಂಡಿದ್ದೇ ಆದಲ್ಲಿ ವರ್ಷ ಪೂರ್ತಿ ಯಾವುದೇ ತೊಂದರೆ ಆಗೋದಿಲ್ಲ, ಹಣಕಾಸು ತುಂಬಾ ಸರಳವಾಗಿ ಹರಿದು ಬರುತ್ತೆ ಎನ್ನುವಂತಹ ವಿಶೇಷ ಮಾಹಿತಿಯನ್ನ ಈ ಒಂದು ವಿಡಿಯೋದಲ್ಲಿ ಹೊತ್ತು ತಂದಿದ್ದೀನಿ. ಅದ ಆ ಮಾಹಿತಿಯನ್ನ ತಿಳಿದುಕೊಳ್ಳೋದಕ್ಕಿಂತ ಮುಂಚಿತವಾಗಿ ಈ ವಿಡಿಯೋ ಕೆಳಗಡೆ ಈಗಲೇ ಜೈ ಶ್ರೀ ಕೃಷ್ಣ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಬನ್ನಿ ವೀಕ್ಷಕರೇ, ನೋಡಿ ತುಂಬಾ ಸರಳವಾಗಿದೆ. ನೋಡಿ, ಏಲಕ್ಕಿ ಕೂಡ ಮನೆಯಲ್ಲಿ ಸಿಗುವಂಥದ್ದು, ಅದೇ ರೀತಿ ಲವಂಗ ಕೂಡ ಮನೆಯಲ್ಲಿ ಸಿಗುವಂಥದ್ದು. ಈ ಎರಡೇ ಎರಡು ವಸ್ತುಗಳನ್ನ ಇಟ್ಟುಕೊಂಡು ನಾವು ವರ್ಷ ಪೂರ್ತಿ ವರ್ಷ ಪೂರ್ತಿ ಯಾವುದೇ ರೀತಿ ಹಣಕಾಸಿಗೆ ಕೊರತೆ ಆಗದಿರೋ ತರ ನಾವು ಗೆಲ್ಲಬಹುದು. ಇದಕ್ಕಾಗಿ ನೀವು ಮಾಡಬೇಕಾಗಿರೋದಿಷ್ಟೇ, ಯುಗಾದಿ ಏನು ಬರುತ್ತೆ, ಯುಗಾದಿ ಈಗ ನಾವು ನಿನ್ನೆ ಯುಗಾದಿ ಹಬ್ಬವನ್ನ ಆಚರಣೆ ಮಾಡಿದ್ದೀವಿ. ಯುಗಾದಿ ಹಬ್ಬ ಕಳೆದು ಮೊದಲನೆಯ ಶುಕ್ರವಾರ ಏನ್ ಬರುತ್ತೆ, ಆ ಮೊದಲನೆಯ ಶುಕ್ರವಾರ ಈ ಒಂದೇ ಒಂದು ಏಲಕ್ಕಿ ಮತ್ತು ಒಂದೇ ಒಂದು ಲವಂಗದಿಂದ ಚಿಕ್ಕ ರೆಮಿಡಿ ಮಾಡ್ಕೋಬೇಕು. ನೋಡಿ, ಏನು ಅತ್ಯಂತ ಕಡಿಮೆ ಖರ್ಚಿನಲ್ಲಿ ಮನೆಯಲ್ಲೇ ಆಗುವಂತಹದ್ದು ರೆಮಿಡಿ ಇದು. ಏನ್ ಮಾಡ್ಕೋಬೇಕು ಇದಕ್ಕೆ ಅಂತಂದ್ರೆ, ಈ ಶುಕ್ರವಾರ ಏನ್ ಬರುತ್ತೆ, ಇವತ್ತು ಬುಧವಾರ, ನಿನ್ನೆ ಯುಗಾದಿ ಹಬ್ಬ ಆಗಿದೆ, ನಾಳೆ ಒಂದ್ ದಿವಸ ಕಳೆದ್ ಬಿಡ್ಲಿ. ಶುಕ್ರವಾರ ಏನ್ ಮಾಡಿ ಅಂತಂದ್ರೆ ನೋಡಿ, ಒಂದೇ ಒಂದು ಹಸಿರಾದ ಹಚ್ಚು ಹಸಿರಾದಂತಹ ಏಲಕ್ಕಿಯನ್ನ ತಗೋಬೇಕಾಗತ್ತೆ ನೀವು. ಹಚ್ಚು ಹಸಿರಾದಂತ ಏಲಕ್ಕಿ, ಅದೇ ರೀತಿ ಹೂವಿರುವಂತಹ ಒಂದು ಲವಂಗವನ್ನ ತಗೋಬೇಕಾಗತ್ತೆ. ಹೂವಿರುವಂತಹ ಒಂದು ಲವಂಗವನ್ನ ತಗೋಬೇಕಾಗತ್ತೆ, ಎಲ್ಲೂ ಮುರಿದಿರಬಾರ್ದಿದು. ಸೊ ಇವನ್ನ ತಗೊಂಡ್ಬಿಟ್ಟು ಏನ್ ಮಾಡಿ ಅಂತಂದ್ರೆ, ಮಾತೆ mahalakshmi ಯ ಫೋಟೋದ ಎದುರುಗಡೆ ಶುಕ್ರವಾರ ಯುಗಾದಿಯಾಗಿ ಮೊಟ್ಟ ಮೊದಲನೇ ಶುಕ್ರವಾರ ಏನ್ ಬರುತ್ತೆ, ಆ ಶುಕ್ರವಾರ ಯುಗಾದಿ ಕಳೆದು ಶುಕ್ರವಾರ ಮೊದಲನೇ ಶುಕ್ರವಾರ ಮಾತೆ mahalakshmi ಯ ಫೋಟೋ ಮುಂದೆ ಕೂತ್ಕೊಳ್ಳಿ. ಈ ಏಲಕ್ಕಿ ಮತ್ತು ಲವಂಗವನ್ನ ಕೈಯಲ್ಲಿ ಹಿಡಿದು ಕೂತ್ಕೋಬೇಕು. ಕೂತ್ಕೊಂಡ್ಬಿಟ್ಟು ಏನ್ ಮಾಡ್ಬೇಕಪ್ಪ ಅಂತಂದ್ರೆ, ನೂರ ಎಂಟು ಬಾರಿ ನೂರ ಎಂಟು ಬಾರಿ ಓಂ ಮಹಾಲಕ್ಷ್ಮಿಯೇ ನಮಃ, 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 ಓಂ ಮಹಾಲಕ್ಷ್ಮಿಯೇ ನಮಃ. ಹೀಗೆ ನೂರ ಎಂಟು ಬಾರಿ ನೀವು ಈ ಮಂತ್ರವನ್ನು ಹೇಳ್ಬೇಕಾಗತ್ತೆ. ಆಗ ಇದು ಚಾರ್ಜ್ ಆಗತ್ತೆ. ಚಾರ್ಜ್ ಆದ ಮೇಲೆ ಈ ಏಲಕ್ಕಿ ಮತ್ತು ಲವಂಗವನ್ನ ಮಾತೆ ಮಹಾಲಕ್ಷ್ಮಿಯ ಒಂದು ಫೋಟೋ ಏನಿರುತ್ತೆ ಆ ಫೋಟೋದ ಎದುರುಗಡೆ ಪಾದಕ್ಕೆ ಟಚ್ ಮಾಡಿಬಿಟ್ಟು ಈ ಏಲ್ ಏಲಕ್ಕಿ ಮತ್ತು ಲವಂಗವನ್ನ ವಾಪಸ್ ತಗೊಳ್ಳಿ. ಒಂದೇ ಒಂದು ಕಂಡೀಷನ್ ಏನಪ್ಪಾ ಅಂದ್ರೆ, ನೀವೇನು ಈ ಒಂದು ಅನುಷ್ಠಾನ ಮಾಡ್ತಾ ಇರ್ತೀರಿ, ಇದನ್ನ ಸಾಯಂಕಾಲ ಮಾಡ್ಕೊಳ್ಳಿ. ಸಾಯಂಕಾಲ ಆ ಸೂರ್ಯ ಅಸ್ತ ಆದ ಮೇಲೆ ದೇವ್ರ ಮುಂದೆ ನೀವೇನ್ ದೀಪವನ್ನ ಬೆಳಗ್ತೀರಿ ಆ ಸಮಯದಲ್ಲಿ ಮಾಡ್ಕೋಬಹುದು ಇದನ್ನ. ಅವಾಗ ಒಂದೇ ಒಂದು ನಾನು ಹೇಳ್ತಾ ಇದ್ದೆ, ಏನ್ ಕಂಡೀಷನ್ ಅಂದ್ರೆ ಯಾರು ಕೂಡ ನಿಮ್ಮನ್ನ ಡಿಸ್ಟರ್ಬ್ ಮಾಡಬಾರ್ದು. ಏನ್ ಮಂತ್ರ ಹೇಳ್ತಾ ಇದ್ದೀರಿ, ಏನು ಏಲಕ್ಕಿ ಲವಂಗ ಕೈಯಲ್ಲಿ ಹಿಡ್ಕೊಂಡಿದ್ದೀರಿ, ಏನ್ ಮಾಡ್ತಾ ಇದ್ದೀರಿ, ಅವ್ರು ಯಾವ ತರಾನು ನಿಮ್ಗೆ ಡಿಸ್ಟರ್ಬ್ ಮಾಡಬಾರ್ದು. ಆ ರೀತಿ ಮಾಡ್ಬಿಟ್ಟು ತದನಂತರ ಇದನ್ನ ಮಾತೆ ಮಹಾಲಕ್ಷ್ಮಿ ಫೋಟೋಗ್ ಮುಟ್ಸಿ ಮಂತ್ರ ಹೇಳ್ಕೊಂಡ್ಬಿಟ್ಟಿರ್ತೀರಾ, ಓಂ ಮಹಾಲಕ್ಷ್ಮಿಯೇ ನಮಃ ಅನ್ನೋ ಮಂತ್ರ ಹೇಳ್ಕೊಂಡಿರ್ತೀರಾ. ಇದೆಲ್ಲ ಮಾಡಿದ ನಂತರ ಈ ಏಲಕ್ಕಿ ಮತ್ತು ಲವಂಗವನ್ನ ಏನ್ ಮಾಡ್ಬೇಕಾಗತ್ತೆ, ನೀವು ಒಂದು ಹಳದಿ ಬಟ್ಟೆ, ಚಿಕ್ಕ ಹಳದಿ ಬಟ್ಟೆಯಲ್ಲಿ ಕಟ್ಟಿ ನೀವು ಹಣ ಇಡುವಂತ ಜಾಗದಲ್ಲಿ ಇಡಬೇಕು. ಸರಿ, ಸುಮಾರು ಎಷ್ಟು ದಿವಸ ಇಡ್ಬೋದು? ಒಂದು ತಿಂಗಳು ಇಡ್ಬೋದು. ಒಂದು ತಿಂಗಳಾದ ನಂತರ ಮತ್ತೆ ನೆಕ್ಸ್ಟ್ ಶುಕ್ರವಾರ ಯಾವಾಗ ಬರುತ್ತೆ, ಮತ್ತೆ ಅವಾಗ ಸೇಮ್ ಒಂದು ಹಸಿರು ಏಲಕ್ಕಿಯನ್ನ ತಗೊಳ್ಳೋದು, ಹೂವಿರುವಂತಹ ಒಂದು ಲವಂಗವನ್ನ ತಗೊಳ್ಳೋದು, ಕೈಯಲ್ಲಿ ಇಟ್ಕೊಳ್ಳೋದು. ಶುಕ್ರವಾರ ಸಾಯಂಕಾಲ ಸೂರ್ಯ ಅಸ್ತ ಆದ ಮೇಲೆ ಗೋಧೂಳಿ ಸಮಯದಲ್ಲಿ ದೀಪ ಹಚ್ತಿರಲ್ಲ ದೇವ್ರ ಮುಂದೆ, ತದನಂತರ ಲಕ್ಷ್ಮೀ ಫೋಟೋ ಮುಂದೆ ಕೂತ್ಕೊಂಡು ನೂರ ಎಂಟು ಸಾರಿ ಓಂ ಮಹಾಲಕ್ಷ್ಮಿಯೇ ನಮಃ ಅನ್ನೋ ಮಂತ್ರ ಹೇಳಿ ಇದನ್ನ ದೇವಿ ಪಾದಕ್ಕೆ ಮುಟ್ಟಿಸಿ ಚಿಕ್ಕ ಹಳದಿ ಬಟ್ಟೆಯಲ್ಲಿ ಕಟ್ಟಿ ನೀವು ಹಣ ಇಡುವಂತ ಸ್ಥಳದಲ್ಲಾದ್ರೂ ಇಡ್ಬೋದು, ಇಲ್ಲ ಪರ್ಸಲ್ಲಾದ್ರೂ ಇಟ್ಕೋಬಹುದು, ವ್ಯಾನಿಟಿ ಬ್ಯಾಗ್ ಎಲ್ಲ ಇಟ್ಕೋಬಹುದು. ಒಂದು ತಿಂಗಳಾದ್ಮೇಲೆ ಮರದ ಕೆಳಗಡೆ ಹಾಕಿ ಮತ್ತೆ ಹೊಸ ಏಲಕ್ಕಿ ಲವಂಗ ತಗೊಳ್ಳಿ. ಇದೇ ತರ ತಿಂಗಳು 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 ಮಾಡ್ತಾ ಬನ್ನಿ. ಎಲ್ಲಿವರೆಗೂ ಮಾಡ್ಕೋಬೇಕು ಅಂತಂದ್ರೆ ದೀಪಾವಳಿವರೆಗೂ ಮಾಡ್ಕೊಳ್ಳಿ. ದೀಪಾವಳಿಗೆ ಮತ್ತೆ ನಾನು ಬೇರೆ ಲಕ್ಷ್ಮೀ ಅನುಷ್ಠಾನ ಹೇಳ್ಕೊಡ್ತೀನಿ. ಇದು ಯುಗಾದಿಯಿಂದ ದೀಪಾವಳಿಗೆ ಲಿಂಕ್ ಕೊಡುತ್ತೆ, ಲಕ್ಷ್ಮೀ ಅನುಷ್ಠಾನ ಸಕ್ಸಸ್ಫುಲ್ ಆಗತ್ತೆ. ತಿಂಗಳು ತಿಂಗಳು ನಿಮಗೆ ಅದ್ಭುತವಾಗಿ ಭರ್ಜರಿಯಾಗಿ ಕೈಯಲ್ಲಿ ಹಣ ಬರುವಂತಹ ಸಾಧ್ಯತೆಗಳಿರುತ್ತೆ. ಯಾವುದೇ ರೀತಿ ಅನಾವಶ್ಯಕ ಖರ್ಚುಗಳಾಗೋದಿಲ್ಲ, ಯಾವುದೇ ರೀತಿ ಹಣ ಪೋಲಾಗೋದಿಲ್ಲ. ಕೈಯಲ್ಲಿ ಹಣ ಉಳಿಯುತ್ತೆ, ಜೇಬಲ್ಲಿ ಹಣ ಉಳಿಯುತ್ತೆ, ಪರ್ಸಲ್ಲಿ ಹಣ ಉಳಿಯುತ್ತೆ, ವ್ಯಾನಿಟಿ ಬ್ಯಾಗಲ್ಲಿ ಹಣ ಉಳಿಯುತ್ತೆ, ನೀವು ಹಣ ಇಡುವ ತಿಜೋರಿಯಲ್ಲಿ ಹಣ ಉಳಿಯುತ್ತೆ. ಯಾವುದೇ ರೀತಿ ಹಣಕ್ಕೆ ತೊಂದರೆ ಆಗೋದಿಲ್ಲ, ಕಷ್ಟ ಆಗೋದಿಲ್ಲ. ಇದೇನಪ್ಪ ದುಡದೆ ಕೈಯಲ್ಲಿ ಹಣನ ಉಳಿತಾ ಇಲ್ಲ ಅನ್ನೋ ಪರಿಸ್ಥಿತಿ ಬರೋದಿಲ್ಲ. ಇದನ್ನ ಮಾಡ್ಕೊಳ್ಳಿ, ಅದು ಅದ್ಭುತವಾದ ರೆಮಿಡಿ ಇದೆ ಅಂತ ಹೇಳ್ತಾ ಹೊಸ ವರ್ಷದ ಮೊದಲ ರೆಮಿಡಿಯನ್ನ ಹೇಳ್ಕೊಟ್ಟಿದ್ದೀನಿ. ಲಕ್ಷ್ಮಿ ಅನ್ ಅನುಷ್ಠಾನ ಇದು ಯಾವಾಗ್ಲೂ ಏಲಕ್ಕಿ ನೋಡ್ತಾ ಇರ್ಬೋದು. ಏಲಕ್ಕಿ ಮಾತೆ ಮಹಾಲಕ್ಷ್ಮಿಗೆ ಸಂಬಂಧಿಸಿದ್ದು, ಲವಂಗ ಕೂಡ ಮಹಾಲಕ್ಷ್ಮಿಗೆ ಅತ್ಯಂತ ಪ್ರಿಯ, ಶುಕ್ರನಿಗೆ ಪ್ರಿಯ. ಹಾಗಾಗಿ ಈ ಎರಡು ಲಕ್ಷ್ಮಿ ಅನುಷ್ಠಾನವನ್ನ ಮಾಡಿಕೊಂಡು ನೀವು ಜೀವನದಲ್ಲಿ ಗೆಲ್ರಿ ಅಂತ ಹೇಳ್ತಾ ಇವತ್ತಿನ ವಿಶೇಷ ಯುಗಾದಿಯ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಮತ್ತೆ ನಾಳೆ ಸಂಜೆ ಏಳು ಮೂವತ್ತಕ್ಕೆ ದಾರಿದೀಪ ನಮ್ಮ ವಿಶೇಷ ರೆಮಿಡಿ ಹೇಳುವಂತಹ ಕಾರ್ಯಕ್ರಮದಲ್ಲಿ ನಿಮ್ಮ ಮುಂದೆ ಬರ್ತೀನಿ. ಜೀವನದಲ್ಲಿ ಬಂದಂತಹ ಸಕಲ ಸಂಕಷ್ಟಗಳಿಗೆ ಮನೆಯಲ್ಲೇ ದೊರೆಯುವಂತಹ ಸರಳ ಸುಲಭ ವಸ್ತುಗಳನ್ನು ಇಟ್ಕೊಂಡು ಜೀವನದಲ್ಲಿ ಹೇಗೆ ಗೆಲ್ಬಹುದು, ಅತೀ ಕಡಿಮೆ ಖರ್ಚಿನಲ್ಲಿ ಮನೆಯಲ್ಲಿ ಸಿಗುವಂತಹ ವಸ್ತುಗಳನ್ನ ಬಳಸ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. JEETH MEDIA NETWORK ವಾಹಿನಿಯವರು ಸ್ಮಿತಾಸ್ ಕಿಚನ್ ಎನ್ನುವ ಅದ್ಭುತ ಅಡಿಗೆ ಚಾನಲ್ ಆರಂಭ ಮಾಡಿದ್ದಾರೆ ವೀಕ್ಷಕರೇ. ಅದೆಲ್ಲಿ ಸಿಗುತ್ತೆ ಅಂತ ಕೇಳ್ತೀರಾ? ನೀವು ಜೀತ್ ಮೀಡಿಯಾ ಒಳಗಡೆ ಬಂದ ತಕ್ಷಣ ಅಲ್ಲಿ ಸ್ಮಿತಾಸ್ ಕಿಚನ್ ವಾಹಿನಿ ಸಿಗುತ್ತೆ. ಅಲ್ಲಿ ನೀವು ಅತ್ಯದ್ಭುತವಾದಂತಹ ಅಡಿಗೆಗಳ ರೆಸಿಪಿಗಳನ್ನ ನೋಡ್ಬೋದು. ನೋಡಿ, ನೀವು ಕೂಡ ಟ್ರೈ ಮಾಡಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ಆ ತಂಡವನ್ನ ಸಪೋರ್ಟ್ ಮಾಡಿ ಅಂತ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಭಗವಂತ ಎಲ್ರಿಗೂ ಒಳ್ಳೇದ್ ಮಾಡ್ಲಿ. ಈ ವಿಡಿಯೋ ಕೆಳಗಡೆ ಹೆಚ್ಚು ಹೆಚ್ಚು ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಜೈ ಜೈ ಶ್ರೀ ಕೃಷ್ಣ ಅಂತ ಈ ವಿಡಿಯೋಗೆ ಹೆಚ್ಚು ಹೆಚ್ಚು ಲೈಕ್ ಕೊಟ್ಟು ಈ ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ, ಎಲ್ರಿಗೂ ಅನುಕೂಲ ಆಗೋ ತರ ಮಾಡಿ ಅಂತ ಕೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಭಗವಂತ ಎಲ್ರಿಗೂ ಒಳ್ಳೇದ್ ಮಾಡ್ಲಿ ವೀಕ್ಷಕರೇ. ನಮಸ್ಕಾರ.